ಗ್ರಾಮಗಳ ಆಸುಪಾಸಿನಲ್ಲೇ ತಿರುಗಾಡುತ್ತಿರುವ ಕಾಡುಕೋಣ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಭದ್ರಾ ಅಭಯಾರಣ್ಯ ತಣಿಗೆಬೈಲು ವನ್ಯಜೀವಿ ವಿಭಾಗದಲ್ಲಿ ಆನೆ, ಕಾಡುಕೋಣ, ಹುಲಿ, ಚಿರತೆ, ಕಡವೆ, ಜಿಂಕೆ ಮುಂತಾದ ವನ್ಯ ಪ್ರಾಣಿಗಳ ಸಂಖ್ಯೆಯು ಗಣನೀಯ ಪ್ರಮಾಣದಲ್ಲಿ ಹೆಚ್ಚಳವಾಗಿದ್ದು, ರೈತರು ಬೆಳೆದ ಹಲಸಿನ ಹಣ್ಣು, ಮಾವಿನ ಹಣ್ಣುಗಳನ್ನು ತಿನ್ನುವ ಸಲುವಾಗಿ ಕಾಡಾನೆಗಳು ಗ್ರಾಮಗಳ ಎಡೆಗೆ ಬರುತ್ತಿರುವುದು ಸರ್ವೇ ಸಾಮಾನ್ಯವಾದುದಾಗಿದ್ದು, ಅಭಯಾರಣ್ಯ ಬಿಟ್ಟು ಹೊರಬರಲು ಹೆದರುತ್ತಿದ್ದ ಕಾಡು ಕೋಣಗಳು ಇತ್ತೀಚಿನ ದಿನಗಳಲ್ಲಿ ಗ್ರಾಮಗಳತ್ತ ಬರುತ್ತಿರುವುದರಿಂದ ರೂಪ್ ಲೈನ್, ಮಂಚೇತವರು, ತಿಮ್ಮನ ಬೈಲು, ಹುಣಸೆ ಬೈಲು ಮುಂತಾದ ಗ್ರಾಮಗಳ ಜನರು ತಮ್ಮ ಮನೆಗಳಿಂದ ಹೊರಬರಲು ಹೆದರುವಂತಹ ಪರಿಸ್ಥಿತಿಗೆ ತಲುಪಿದ್ದಾರೆ. ಅಭಯಾರಣ್ಯದ ಉಸ್ತುವಾರಿ ನೋಡಿಕೊಳ್ಳುತ್ತಿರುವ ಅರಣ್ಯ ಇಲಾಖಾ ಅಧಿಕಾರಿಗಳು ಕಾಡು ಪ್ರಾಣಿಗಳು ಗ್ರಾಮಗಳತ್ತ ಬಾರದಂತೆ ತಡೆದು ತಡೆಗಟ್ಟಬೇಕೆಂದು ರೂಪ್ಲೈನ್ ಗ್ರಾಮದ ನಿವಾಸಿಗಳಾದ ಚಂದ್ರಶೇಖರ್ ಪಾಟೀಲ್ ಒತ್ತಾಯಪಡಿಸಿದ್ದಾರೆ. ಭದ್ರಾ ಅಭಯಾರಣ್ಯ ತಣಿಗೆಬೈಲು ವಲಯದಲ್ಲಿ ವನ್ಯ ಪ್ರಾಣಿಗಳ ಸಂಖ್ಯೆ ವಿಪರೀತ ಹೆಚ್ಚಳವಾಗಿದ್ದರೂ ಆ ಎಲ್ಲಾ ವನ್ಯ ಪ್ರಾಣಿಗಳು ಅಭಯಾರಣ್ಯವನ್ನು ಬಿಟ್ಟು ಹೊರಬರುವುದಿಲ್ಲ. ಆದರೆ ಕೆಲ ಸಂದರ್ಭಗಳಲ್ಲಿ ಒಂದೆರಡು ಕಾಡಾನೆ, ಕಾಡುಕೋಣ, ಹುಲಿ, ಚಿರತೆಗಳು ಹಲಸಿನ ಹಣ್ಣಿನ ವಾಸನೆ ಮತ್ತು ಇನ್ನಿತರೆ ಆಹಾರ ಹುಡುಕುತ್ತಾ ದಾರಿ ತಪ್ಪಿ ಗ್ರಾಮಗಳತ್ತ ಬರುತ್ತವೆ. ಈ ಭಾಗದ ಗ್ರಾಮಸ್ಥರು ಹೀಗೆ ಅಪ್ಪಿತಪ್ಪಿ ಬರುವ ಕಾಡು ಪ್ರಾಣಿಗಳ ಸುಳಿವನ್ನು ತಮಗೆ ಅಥವಾ ತಮ್ಮ ಇಲಾಖಾ ಸಿಬ್ಬಂದಿಗಳ ಗಮನಕ್ಕೆ ತಂದರೆ ತಕ್ಷಣ ತಮ್ಮ ಸಿಬ್ಬಂದಿಗಳು ಸ್ಥಳಕ್ಕೆ ಧಾವಿಸಿ ಕಾಡು ಪ್ರಾಣಿಗಳನ್ನು ಮತ್ತು ಅಭಯಾರಣ್ಯದೊಳಕ್ಕೆ ಓಡಿಸಲು ಅಗತ್ಯ ಕ್ರಮ ಕೈಗೊಳ್ಳುತ್ತೇವೆ ಎಂದು ಸುಧಾಕರ್ ನಾಯಕ್, ವಲಯ ಅರಣ್ಯಾಧಿಕಾರಿಗಳು, ಭದ್ರಾ ಅಭಯಾರಣ್ಯ ತಣಿಗೆಬೈಲು ವಲಯ ಇವರು ಹೇಳಿದರು. ವರದಿ ಪ್ರದೀಪ್ ಹೆಚ್, ತರೀಕೆರೆ.